ಅಕಳಿಕೆ ಬಂದಾಗ ಚಿಟಿಕೆ ಹೊಡೆಯುವುದು ಒಂದು ಸಹಜ ಕ್ರಿಯೆ. ಇದನ್ನು ನಾವು ಸಾಮಾನ್ಯವಾಗಿ ಗಮನಿಸದೇ ಮಾಡುತ್ತೇವೆ. ಆದರೆ ಇದಕ್ಕೊಂದು ವೈಜ್ಞಾನಿಕ ಕಾರಣವಿದೆ. ಮೊದಲು ಅಕಳಿಕೆ ಬರುವುದು ದೇಹದಲ್ಲಿ ಆಮ್ಲಜನಕದ ಅಗತ್ಯ ಹೆಚ್ಚಾದಾಗ. ನಾವೇನು ಹೆಚ್ಚು ಸಮಯ ಕೆಲಸ ಮಾಡುತ್ತಿದ್ದರೂ ಅಥವಾ ನಿದ್ರೆ ಬರುವಂತಾಗಿದ್ದರೂ ಮೆದುಳಿನಲ್ಲಿ ಆಮ್ಲಜನಕದ ಪ್ರಮಾಣ ಕಡಿಮೆಯಾಗುತ್ತದೆ. ಅದನ್ನು ಪೂರೈಸಲು ದೇಹ ಬಾಯಿ ಬಿಚ್ಚಿ ಉಸಿರೆಳೆಯುತ್ತದೆ. ಇದೇ ಅಕಳಿಕೆ. ಅಕಳಿಕೆಯ ಜೊತೆಗೆ ಚಿಟಕೆ ಹೊಡೆಯುವುದರಿಂದ ದೇಹದ ಸ್ನಾಯುಗಳು ಚುರುಕಾಗುತ್ತವೆ. ನಾವು ದೀರ್ಘಕಾಲ ಕುಳಿತಿದ್ದರೆ ಅಥವಾ ಮಲಗಿದ್ದರೆ ಸ್ನಾಯುಗಳು ಬಿಗಿಯಾಗುತ್ತವೆ. ಈ ಸಮಯದಲ್ಲಿ ಕೈ ಕಾಲು ಚಾಚಿಕೊಂಡು ಚಿಟಕೆ ಹೊಡೆಯುವುದರಿಂದ ಆ ಸ್ನಾಯುಗಳು ಸಡಿಲವಾಗಿ ಶಕ್ತಿ ಪಡೆಯುತ್ತವೆ. ಮತ್ತೊಂದು ಕಾರಣವೆಂದರೆ ಚಿಟಕೆ ಹೊಡೆಯುವಾಗ ರಕ್ತಪ್ರವಾಹ ಹೆಚ್ಚುತ್ತದೆ. ಸ್ನಾಯುಗಳನ್ನು ಚಾಚಿದಾಗ ಹೃದಯದ ಚಟುವಟಿಕೆ ಸ್ವಲ್ಪ ವೇಗವಾಗಿ ನಡೆಯುತ್ತದೆ. ಇದರಿಂದ ಮೆದುಳಿಗೆ ಹೊಸ ಆಮ್ಲಜನಕ ತುಂಬಿದ ರಕ್ತ ತಲುಪುತ್ತದೆ. ಇದು ನಮ್ಮ ಆಲಸ್ಯವನ್ನು ಕಡಿಮೆ ಮಾಡುತ್ತದೆ. ಇದೇ ಸಮಯದಲ್ಲಿ ನರಮಂಡಲವು ಸಕ್ರಿಯಗೊಳ್ಳುತ್ತದೆ. ದೇಹ ಈ ಎಚ್ಚರವಾಗು, ಜಾಗರೂಕರಾಗು ಎಂಬ ಸಂದೇಶವನ್ನು ಮೆದುಳಿಗೆ ಕಳುಹಿಸುತ್ತದೆ. ಅದರಿಂದ ನಾವು ಮತ್ತಷ್ಟು ಗಮನಹರಿಸಿ ಕೆಲಸ ಮುಂದುವರಿಸಲು ಸಾಧ್ಯವಾಗುತ್ತದೆ. ಇದಲ್ಲದೆ ಮನಃಶಾಸ್ತ್ರೀಯ ಕಾರಣವೂ ಇದೆ. ನಾವು ಬೇಸರಗೊಂಡಿದ್ದಾಗ, ದೀರ್ಘಕಾಲ ಒಂದೇ ಕಾರ್ಯದಲ್ಲಿ ತೊಡಗಿಸಿಕೊಂಡಾಗ ಅಥವಾ ನಿದ್ರೆ ಬಂದಾಗ ಅಕಳಿಕೆ ಬಂದು ಚಿಟಕೆ ಹೊಡೆಯುವುದು ನಮ್ಮ ದೇಹವನ್ನು ಮರುಚೈತನ್ಯಗೊಳಿಸುವ ಒಂದು ಸಹಜ ಕ್ರಮ. ಒಟ್ಟಾರೆ ಅಕಳಿಕೆ ಬಂದಾಗ ಚಿಟಿಕೆ ಹೊಡೆಯುವುದು ದೇಹಕ್ಕೆ ಆಮ್ಲಜನಕ ಪೂರೈಸುವುದು, ರಕ್ತಪ್ರವಾಹ ಹೆಚ್ಚಿಸುವುದು, ಸ್ನಾಯುಗಳನ್ನು ಚುರುಕುಗೊಳಿಸುವುದು ಮತ್ತು ಮೆದುಳಿಗೆ ಚೈತನ್ಯ ನೀಡುವುದಕ್ಕೆ ಸಹಾಯಕವಾದ ಒಂದು ಸ್ವಾಭಾವಿಕ ಪ್ರತಿಕ್ರಿಯೆ.